ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ ಒಂದು ಲಕ್ಷ ರೂಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
Ajay Kumar ಅವರೇ, ತಾಯಿ ಇಲ್ಲದ ತವರು ಬಗ್ಗೆ ಹೇಳ್ತಾ ಇದ್ರಿ, ಅದರ ಯಶಸ್ಸಿನ ಬಗ್ಗೆ ಹೇಳ್ತಾ ಇದ್ರಿ. ಅಂದರೆ ನಿಮ್ಮ ಚಿತ್ರ, ನೀವು ತೊಡಗಿಕೊಂಡಂಥ ಚಿತ್ರ, ನೀವು ಅದು ನಿರ್ಮಾಪಕರಾಗಿರ್ಬೋದು ಅಥವಾ ಕತೆಗಾರರಾಗಿರ್ಬೋದು, ನಿರ್ಮಾಣ ಸಹಾಯಕರಾಗಿರ್ಬೋದು, ಒಟ್ಟಿನಲ್ಲಿ ಆ ಚಿತ್ರಗಳೆಲ್ಲ ಹನ್ನೊಂದು ವಾರ ಓಡ್ತಾಯಿತ್ತು, ಹನ್ನೆರಡು ವಾರ ಓಡ್ತಾಯಿತ್ತು. ನಿಮಗೊಂದು ಈ ನೂರು ದಿನದ ಗೋಲು ಮರೀಚಿಕೆಯಾಗಿ ಕಾಡ್ತಾ ಇತ್ತು. ತಾಯಿ ಇಲ್ಲದ ತವರು ನಿಮಗೆ ಅದು ಹತ್ತು ಹದಿನಾರು ಕೇಂದ್ರಗಳಲ್ಲಿ ಶತದಿನೋತ್ಸವ ಅಂದರೆ ಬಂಪರ್, ನೀವು ಕೇಳ್ಕೊಂಡಿದ್ದೇ ಒಂದು, ದೇವ್ರು ಕೊಟ್ಟಿದ್ದೇ ಒಂದು ಅಂತ.
ಹೌದು ಹೌದು
ಅದ್ರ ಬಗ್ಗೆ ಹೇಳಿ ಸರ್.
ಸೊ ಅದೇ ತಾಯ್ಲತ್ತವರು ಹೇಳಿದೆ, ಅದು ಹಂಡ್ರೆಡ್ ಡೇಸ್ ಆಯಿತು ಪಿಕ್ಚರ್, ಎಲ್ಲ ಕಡೆಯೂ ಇದಾಯಿತು.
ಹ್ಞೂ
ಸೊ ಅದಾದಮೇಲೆ ನೆಕ್ಸ್ಟು ತವ ಹೆತ್ತವರು ಪಿಕ್ಚರು ಮತ್ತು ಸೊ ಹೆತ್ತವರು ಮಾಡೋದು ಹೆಂಗೆ ಅಂದರೆ, ನಿರ್ಮಾಪಕರು ನನಗೆ ಫಸ್ಟು ತಾಯಿಲ್ಲದ ತವರು ಯಾವಾಗ ಬಿಸ್ನೆಸ್ ಆಯಿತು, ಇದು ಫಸ್ಟ್ ಕಾಪಿ ಬಂದ ತಕ್ಷಣವೇ ಅದಕ್ಕೆ ಡಿಮ್ಯಾಂಡ್ ಸ್ಟಾರ್ಟ್ ಆಯಿತು ಗಾಂಧಿನಗರಲ್ಲಿ.
ಹೆತ್ತವರು. ಹ್ಞೂ ಹ್ಞೂ ಹಾಂ ಹಾಂ
ಓ ಈ ಥರ ಒಂದು ಇದಿದೆ ಅಂತ ಹೇಳ್ಬಿಟ್ಟು. ಸೊ ಹಂಗಿದ್ದಾಗ ಏನು ಮಾಡಿದ್ರು ಪ್ರೊಡ್ಯೂಸರು, ರಿಲೀಸಿಗೂ ಮುಂಚೆನೇ ಎಲ್ಲ ಬಿಸ್ನೆಸ್ ಆಗೋಯ್ತು ಪಿಕ್ಚರು ತಾಯ್ಲತ್ತವರು.
ಹ್ಞೂ ಹ್ಞೂ
ಸೊ ಹಂಗಾಗಿ ಅವ್ರಿಗೆ ಏನಾಗಿತ್ತು, ಏನಾದರೂ ಮಾಡಿ ತಾಯ್ಲತ್ತವರು ರಿಲೀಸ್ ದಿನನೇ ಇನ್ನೊಂದು ಪಿಕ್ಚರ್ ಮುಹೂರ್ತ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರು. ಸೊ ಆವಾಗ ನಮಗೆ ಡೇ ಡೇಸ್ ಕಮ್ಮಿ ಇತ್ತು, ಅಂದರೆ ಕತೆ ಮಾಡ್ಕೊಳ್ಳೋಕ್ಕೆ ಟೆಕ್ನಿಷಿಯನ್ಸು ಆರ್ಟಿಸ್ಟು ಎಲ್ಲ ಮಾಡೋದಕ್ಕೋಸ್ಕರ ಡೇಟ್ ಕಮ್ಮಿ ಇತ್ತು ನಮ್ಗೆ ಅವಾಗ.
ಹ್ಞೂ
ಸೊ ನಮಗೂ ಅದು ಚಾಲೆಂಜಿಂಗ್ ಆಗಿ ತೊಗೊಂಡೆ ನಾನು. ಆ್ಯಕ್ಚುಲಿ ನಾನು ಒಂದು ವಾರದೊಳಗಡೆ ಹೆತ್ತವರು ಕತೆ ಮಾಡಿಕೊಂಡೆ.
ಹ್ಞೂ ಹ್ಞೂ
ಸೊ ಡ್ಯೂರೇಷನ್ ಕಡಿಮೆ ಇತ್ತು ನಮಗೆ, ಒಂದೂವರೆ ತಿಂಗಳಿತ್ತು ಅಷ್ಟೇ ರಿಲೀಸ್ಗೆ.
ಹ್ಞೂ
ಸೊ ಆ ಟೈಮಲ್ಲಿ ನಾನು ಓಕೆ, ಪ್ರೊಡ್ಯೂಸರು ನಮಗೆ ಚಾಲೆಂಜಿಂಗ್ ಆಗಿ ಅವರೇ ಪಿಕ್ಚರ್ ಮಾಡ್ತೀನಿ ಅಂತ ಹೇಳಿದಾಗ ನಾವು ಯಾಕೆ ಮಾಡಬಾರ್ದು ಅಂತೇಳ್ಬಿಟ್ಟು ನಾನು ಒಂದು ಹೆತ್ತವರು ಅನ್ನೋದೊಂದು ಕತೆ ಲೈನ್ ತೊಗೊಂಡೆ.
ಹ್ಞೂ ಹ್ಞೂ ಹ್ಞೂ
ಅದು ತೊಗೊಂಡು ವರ್ಕ್ ಮಾಡಿದೆ.
ಹ್ಞೂ
ಸೊ ಅಲ್ಲೇನಾಗೋಗ್ಬಿಟ್ಟಿತ್ತು, ಸ್ವಲ್ಪ ಆ ಸಿನಿಮಾದಲ್ಲಿ ಮಹೇಂದರ್ ನಿರ್ದೇಶಕರು, ತಾಯಿಲ್ಲದವ್ರಿಗೂ ಅವರೇನೆ, ಮಾ ಹೆತ್ತವ್ರಿಗೂ ಅವರೇನೆ.
ಹೌದು ಹೌದು.
ಬಟ್ ಅಲ್ಲಿ ಪ್ರೊಡ್ಯೂಸರ್ ಅವರ ಅಣ್ಣನ ಮಗನಿಗೂ ಸ್ವಲ್ಪ ನಮ್ಮ ಮಹೇಂದರ್ಗೂ ತಾಯಿಲ್ಲದ ತವರೊಳಗೆ ಒಂದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು.
ಹ್ಞೂ ಹ್ಞೂ
ಹಂಗಾಗಿ ಆ ನಿರ್ದೇಶಕರು ಬೇಡ, ಬೇರೆ ನಿರ್ದೇಶಕರನ್ನ ಹಾಕೋಬೇಕು ಅನ್ನೋ ಥರದಲ್ಲಿ ಮಾತುಕತೆ ಆಗೋಗಿತ್ತು.
ಹಾಂ ಹ್ಞೂ
ಸರಿ, ಕೊನೆಗೆ ನಾನೇ ಹೋಗಿ ಅವ್ರಿಗೆ ಕಾಂಪ್ರಮೈಸ್ ಮಾಡಿ, ಇಲ್ಲ ಸಿನಿಮಾ ಅಂದಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ, ಅದೆಲ್ಲ ಇದು ಮಾಡೋದು ಬೇಡ ಅಂತೇಳಿ ತಿರ್ಗಾ ಮಹೇಂದರನೇ ಇಟ್ಕೊಂಡೆ ಪಿಕ್ಚರ್ ಮಾಡಿ ಅಂತೇಳಿ ನಾನು ಇಮಿಡಿಯೇಟಾಗಿ ಕತೆ ಮಾಡಿಕೊಡ್ತೀನಿ ಅಂತೇಳಿ.
ಹ್ಞೂ
ಸೊ ಮಹೇಂದರನೇ ಡೈರೆಕ್ಟ್ರನ್ನ ಫಿಕ್ಸ್ ಮಾಡಿ ಇಮಿಡಿಯೇಟಾಗಿ ನಾನು ಒಂದು ವಾರದೊಳಗೇ ಒಂದು ಕತೆ ರೆಡಿ ಮಾಡಿಕೊಂಡೆ, ಹೆತ್ತವರು ಅನ್ನೋ ಒಂದು ಕತೆ ರೆಡಿ ಮಾಡಿಕೊಂಡೆ.
ಹ್ಞೂ
ಸೊ ಆ ಕತೆನ ಪ್ರೊಡ್ಯೂಸರ್ಗೆ ಹೇಳಿದೆ, ಪ್ರೊಡ್ಯೂಸರ್ಗೆ ಇಷ್ಟ ಆಗೋಯಿತು.
ಹ್ಞೂ
ಸೊ ನಿರ್ದೇಶಕರಿಗೆ ಅಸಮಾಧಾನ ಸ್ಟಾರ್ಟ್ ಆಗೋಯಿತು.
ಹ್ಞೂ
ಯಾಕೆ ಸ್ಟಾರ್ಟ್ ಆಯಿತು ಅಸಮಾಧಾನ ಅಂದರೆ, ಆ ಸಿನಿಮಾದಲ್ಲಿ ಬದುಕಿದ್ದ ತಂದೆನೇ ಮಕ್ಕಳು ಸಾಯಿಸ್ತಾರೆ.
ಹಾಂ
ಸೊ ಅದು ಅವ್ರಿಗೆ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲಿಲ್ಲ ನಿರ್ದೇಶಕರಿಗೆ.
ಹಾಂ
ಅಯ್ಯೋ ಇದೆಲ್ಲ, ಬಟ್ ಅವರು ನನಗೆ ಹೇಳೋಕ್ಕೂ ಆಗ್ತಿಲ್ಲ, ನಿರ್ಮಾಪಕರಿಗೆ ಹೇಳ ಅಲ್ಲಿ ಅವ್ರನ್ನ ಬೇಡ ಅಂದಿದ್ದವ್ರನ್ನ ತಿರ್ಗಾ ಪಿಕ್ಚರ್ಗೆ ಇಟ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ
ಸೊ ಏನು ಮಾಡೋದು ಅಂದ್ರೆ ಅವ್ರಿಗೆ ಅವ್ರಿಗೆ ಆ ಧೈರ್ಯ ಇಲ್ಲ, ಇದು ಈ ಈ ಕ್ಲೈಮ್ಯಾಕ್ಸ್ನ ಜನ ಒಪ್ಕೋತಾರ ಇಲ್ಲ ಒಪ್ಕೊಳ್ಳಲ್ವ ಅನ್ನೋ ಭಯ ಅವ್ರಿಗೆ ಇತ್ತು. ಸೊ ಕೊನೆಗೆ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಹಿಂಗೆ ಇದಾಗ ಏನಾಯಿತು, ಲಕ್ಷ್ಮಿ ಅವ್ರ ಹತ್ರ ಡಿಸೈಡ್ ಆಯಿತು. ಆ್ಯಕ್ಚುಲಿ ಮುಂಚೆಗೆ Vishnuvardhan ಅವರು ಲಕ್ಷ್ಮಿ ಮಾಡಿಸೋ ಮಾಡಿಸೋಣ ಅಂತ ಒಂದು ಮಾತುಕತೆ ಬಂತು. ಬಟ್ Vishnuvardhan ಡೇಟು ತುಂಬ ಲೇಟಾಗಿತ್ತು ನಮಗೆ ಅವಾಗ.
ಹ್ಞೂ
ಅವರು ಒಂದು ವರ್ಷ ಆಗ್ತಿತ್ತು, ಒಂದೂವರೆ ವರ್ಷ ಆಗ್ತಿತ್ತು.
ಹ್ಞೂ ಹ್ಞೂ
ಸೊ ನಾವು ತಾಯ್ಲತ್ ಅವರು ರಿಲೀಸ್ ದಿನನೇ ಪಿಕ್ಚರ್ ಮಾಡಬೇಕು ಅಂತ ಯಾವಾಗ ಡಿಸೈಡ್ ಆಯಿತು, ಅದಕ್ಕೆ ಕಲ್ಯಾಣ್ ಕುಮಾರ್ ಲಕ್ಷ್ಮಿ ಅವ್ರನ್ನ ಹಾಕೊಂಬಿಡೋಣ, ಕತೆ ಗಟ್ಟಿಗಿರೋದ್ರಿಂದ ನಾವು ಯಾರನ್ನ ಇಟ್ಕೊಂಡು ಮಾಡಿದ್ರು ವರ್ಕೌಟ್ ಆಗುತ್ತೆ ಇದು ಅಂತ ಹೇಳ್ಬಿಟ್ಟು ಕಲ್ಯಾಣ್ ಕುಮಾರ್ ಲಕ್ಷ್ಮಿ ಅಂತ ಫಿಕ್ಸ್ ಆಯಿತು.
ಮಾಡಬೇಕು. ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಲಕ್ಷ್ಮಿ ಅವ್ರಿಗೆ ಕತೆ ಹೇಳೋಕ್ಕೆ ಅಂತ ಹೋದೋ. ಸೊ ಕತೆ ಹೇಳೋಕೆ ಹೋಗ್ತಿದ್ದಂಗೆ ಅಲ್ಲಿ ಕತೆ ಹೇಳ ಹೇಳ್ದೆ ಹೇಳ್ತಿದ್ದಂಗೆ ಲಕ್ಷ್ಮಿ ಅವ್ರ ಕ್ಲೈಮ್ಯಾಕ್ಸ್ ಕೇಳ್ತಿದ್ದಂಗೆ ಬೇಜಾರಾಗ್ಬಿಟ್ರು.
ಹ್ಞೂ
ಏನು Ajay Kumar ಅವರೇ ಕ್ಲೈಮ್ಯಾಕ್ಸ್ ಹಿಂಗೆ ಮಾಡಿಬಿಟ್ಟಿದ್ದೀರಾ, ಈ ಕ್ಲೈಮ್ಯಾಕ್ಸ್ನ ಯಾರು ಒಪ್ಕೋತಾರೆ, ನಾವು ಇಂಡಿಯನ್ಸು ರೋಡಲ್ಲಿ ಏನಾದ್ರು ಕ ಹೋಗ್ತಿರ್ಬೇಕಾದ್ರೆ ಕಾರು ಸ್ವಲ್ಪ ಡೋರ್ ಒಂಚೂರು ಓಪನ್ ಆಗ್ಬಿಟ್ಟಿದ್ರೆ ಹಿಂದೆ ಓಡೋಗಿದ್ದೆ ರೀ ಡೋರ್ ಹಾಕೊಳ್ರಿ ಅಂತ ಹೇಳೋ ಜನ, ಅಂಥವ್ರು ಬಿಟ್ಬಿಟ್ಟು ನೀವು ಬದುಕಿರೋ ತಂದೆನೇ ಯಾವನಾದರೂ ನಿದ್ರೆ ಮಾತ್ರೆ ಹಾಕಿ ಸಾಯಿಸ್ತಾನೆ ಬ ಅವ್ರನ್ನ ಮಾಡ್ತಾನೆ ಅಂತಂದರೆ ಇದೊಂದು ಜನ ಒಪ್ಕೋತಾರ ಅಂತಂದಾಗ ಡೈರೆಕ್ಟ್ರೂ ಲಕ್ಷ್ಮಿ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಮೇಡಮ್ ನಾನು ಇದನ್ನು ಹೇಳ್ತಾ ಇದ್ದೀನಿ, ಅವ್ರು ಕೇಳ್ತಾ ಇಲ್ಲ, ಇದೇ ಕ ಈ ಕ್ಲೈಮ್ಯಾಕ್ಸೇನೇ ಬೇಡ ಅಂತಿದ್ದೀನಿ ನಾನು, ಇದು ಯಾರು ಒಪ್ಪಲ್ಲ ಅಂತ ಹೇಳ್ತೀನಿ, ಅವರು ಇದು ಮಾಡ್ತಾಯಿಲ್ಲ ಅಂತ.
ಹಾಂ
ಸೊ ನನಗೊಂದು ಕಾನ್ಫಿಡೆನ್ಸು.
ಹಾಂ
ನನಗೇನಂತಂದರೆ ತಾಯಿಲ್ಲದ ತವರು ಸಿನಿಮಾದಲ್ಲಿ
ಹ್ಞೂ
ಲಕ್ಷ್ಮಿ ಶ್ರುತಿ ಅವ್ರನ್ನ ಮನೆಯಿಂದ ಆ ಬಸರಿ ಹೆಂಗಸ್ನ ಮನೆಯಿಂದ ಆಚೆ ಹಾಕಿದ ಮೇಲೆ ಆ ಅಮ್ಮ ಏನೇನೆಲ್ಲ ಕಷ್ಟಪಡ್ತಾಳೆ, ಕೊನೆಗೆ ಒಂದು ಮಂಟಪದ ಕೆಳಗಡೆ ಡೆಲಿವರಿ ಆಗುತ್ತೆ, ಎರಡು ಮಗು ಹುಟ್ಟುತ್ತೆ. ಆ ಮಳೆ ಗಾಳಿಗೆ ಆ ಎರಡು ಮಕ್ಕಳ ಮೇಲೆ ಒಂದು ಚಪಡಿ ಕಲ್ಲು ಬಿದ್ದೋಗ್ಬಿಡ್ತದೆ. ಆ ಬಿದ್ದಿದ ತಕ್ಷಣ ಆ ಮಕ್ಕಳು ಸತ್ತೋಗ್ತಾರೆ. ಈ ಕ್ಲೈಮ್ಯಾಕ್ಸ್ನನ್ನು ಎಲ್ಲ ಬ್ಯಾ ರಿಜೆಕ್ಟ್ ಮಾಡಿಬಿಟ್ಟಿದ್ರು ಬೇಡ ಅಂತ, ಅಯ್ಯೋ ಇದು ನೋಡೋದೇ ಇಲ್ಲ, ಯಾರೂ ಜನ ನೋಡೋದೇ ಇಲ್ಲ ಅಂತ.
ಹ್ಞೂ
ಸೊ ಕೊನೆಗೆ ನನಗೆ ಕಂಸಲೇಖ ಅವ್ರಿಗೆ ಕಂಪೋಸಿಂಗ್ ಮಾಡುವಾಗ ಕತೆ ಹೇಳೋವಾಗ ಅವರು ಒಂದು ರಿಯಾಕ್ಷನ್ ಕೊಟ್ಟರು ನನಗೆ, ಒಂದು ಜರ್ಕ್ ಕೊಟ್ಟರು. ಅದು ಕೇಳಿದ ತಕ್ಷಣ ನನಗೆ ಗೊತ್ತಾಯಿತು, ಓ ಇಲ್ಲ ಇದು ಗ್ಯಾರಂಟಿ ಸಕ್ಸಸ್ಫುಲ್ ಪಾಯಿಂಟ್, ಇದು ಹಾಗೆ ಆಗುತ್ತೆ ಅಂತ ಹಠ ಮಾಡಿ ತಾಯಿಲತ್ತವರು ಮಾಡಿಸಿದ್ದೆ. ಅದೇ ಥರ ಪಿಕ್ಚರ್ ರಿಲೀಸ್ ಆದಮೇಲೆ ಆ ನಾನೇನು ಹೈಲೈಟ್ ಅಂದ್ಕೊಂಡೆ ಅದೇ ಥರ ಹೈಲೈಟ್ ಆಗ್ಬಿಡ್ತದು.
ಹ್ಞೂ ಹ್ಞೂ
ಸೊ ಎತ್ತವ್ರೊಳಗೆ ಇದು ಹೈಲೈಟ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಬಟ್ ಎಲ್ಲರೂ ಅಪೋಸ್ ಮಾಡ್ತಾ ಯಾರು ಒಪ್ತಾ ಇಲ್ಲ ಇದನ್ನು.
ಯಾರೂ ಒಪ್ತಾ ಇಲ್ಲ.
ಸೊ ಅದು ನನ್ನ ಇದು ಕೊನೆಗೆ ಲಕ್ಷ್ಮಿ ಅವ್ರಿಗೆ ಹೇಳಿದೆ, ಅಲ್ಲಮ್ಮ ಈಗ ಅಂತ ಅಂತ ಒಂದು ಸಿನಿಮಾ ಮಾಡಿದ್ರಿ ನೀವು, ಆ ಸಿನಿಮಾದಲ್ಲಿ ಕಾಂಟ್ರವರ್ಸಿ ಬಂದಿತ್ತು ಅಂತದ್ದು ನಾನು ಕೇಳ್ಪಟ್ಟಿದ್ದೆ.
ಹಾಂ ಹ್ಞೂ
Ambarish ಅವ್ರು ಕಟ್ಟಾಕ್ಬಿಟ್ಟು ಉಗುರು ಕೀಳೋದು, ಆಮೇಲೆ ಅವ್ರಿಗೆ ಹೊಟ್ಟೆ ಹೊಡಿಯೋದು, ಮೊಟ್ಟೆ ಹೊಡೆದಾಕೋದು, ಅದೆಲ್ಲನೂ ತುಂಬ ಅಪೋಸು, ಯಾರು ನೋಡಲ್ಲ ಇದನ್ನು ಅನ್ನೋ ಥರದಲ್ಲಿ ಒಂದು ಬೇಡ ಅನ್ನೋ ಥರದಲ್ಲಿ ಬಂದಿತ್ತು ಅನ್ನೋ ಥರದ್ದು ಎಲ್ಲೋ ಪೇಪರಲ್ಲಿ ಓದಿದ್ದೆ ನಾನು ಅದನ್ನು.
ಉಗುರೆಲ್ಲ ಕೀಳೋದು, ಹೌದು.
ಅವಾಗ ನಾನು ಅವಾಗ ಕೇಳಿದೆ, ಅಮ್ಮ ನಾವು ಅಂಥ ಪಿಕ್ಚರ್ ನೀವೇ ಮಾಡಿದ್ರಿ, ಆ ಟೈಮ್ ಒಳಗಡೆ ಈ ಕ್ಲೈಮ್ಯಾಕ್ಸ್ನ ಎಲ್ಲರನ್ನೂ ಈಸಿಯಾಗಿ ಒಪ್ಕೊಂಡ್ರಾ ಇಲ್ಲ ಇದು ಕಾಂಟ್ರವರ್ಸಿ ಏನಾರು ಬಂತ ಅಲ್ಲೂ ಅಂದಾಗ, ಇಲ್ಲ ಅದು ಹಂಗೆ ಆಯಿತು ಅಂದಾಗ ಇದಕ್ಕೂ ಹಂಗೆ ಆಗುತ್ತೆ, ದಯವಿಟ್ಟು ಒಪ್ಕೊಳ್ಳಿ ಚೆನ್ನಾಗಾಗುತ್ತೆ ಅಂತ ನಾನು ಇದು ಮಾಡಿದೆ ಮಾಡಿದೆ ಆ ಅಮ್ಮನಿಗೆ ಅವ್ರಿಗೆ ಅರ್ಥನೇ ಆಗಲಿಲ್ಲ ಸಡನ್ನಾಗಿ.
ಹ್ಞೂ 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 ಕನ್ವಿನ್ಸ್ ಮಾಡಿದ್ರಿ.
ಕೊನೆಗೆ ಅದೇನು ಡಿಸಿಷನ್ ತೊಗೊಂಡ್ರೋ ನಮ್ಮ ಪ್ರೊಡ್ಯೂಸರ್ಗೆ ಹೇಳಿದ್ರು, ದೇವರಾಜ್ ಅವರೇ ರೈಟ್ರು ಅಷ್ಟೊಂದು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದಾರೆ, ಆಯಿತು ಅವ್ರನ್ನೇ ಫಾಲೋ ಮಾಡ್ಬಿಡೋಣ ಬಿಡಿ ಅಂತ. ಒಂದು ಸೆಕೆಂಡು ನಿರ್ದೇಶಕರಿಗೆ ಡಿಸಪಾಯಿಂಟು, ಲಕ್ಷ್ಮಿ ಅವ್ರ ಸಪೋರ್ಟ್ಗಿದ್ರು ಅವರು ಮಿಸ್ ಆಗ್ಬಿಟ್ರಲ್ಲ ನನಗೆ ಅಂತ.
ಓ
ತಿರ್ಗಿ ಹೆಂಗಪ್ಪ ಮಾಡೋದು ಇದನ್ನು ಕ್ಲೈಮ್ಯಾಕ್ಸ್ನ ಅಂತ ಹೇಳ್ಬಿಟ್ಟಿದ್ದೇನೆ ಅವ್ರಿಗೆ.
ಹ್ಞೂ
ಸರಿ, ಕೊನೆಗೇನಾಯಿತು, ಈ ಕ್ಲೈಮ್ಯಾಕ್ಸು ಇದಾಯಿದಾಯಿತು. ಶೂಟಿಂಗು ಹೋದೋ, ಶೂಟಿಂಗ್ ಸ್ಟಾರ್ಟ್ ಆಗಿ ಕಲ್ಯಾಣ್ ಕುಮಾರ್ ಅವ್ರಿಗೆ ಹೇಳ್ದೋ. ಕಲ್ಯಾಣ್ ಕುಮಾರ್ ಅವ್ರು ಅವಾಗೇನು ಕೇಳಿದ್ರು, ಅಜಯ್ ಕುಮಾರ್ ಏನು ಇಷ್ಟೊಂದು ಕಾನ್ಫಿಡೆಂಟ್ ಆಗಿದ್ದೀರಾ, ಇದು ನೋಡ್ತಾರ ಜನ ಅಂತಂದರು. ಇಲ್ಲ ಸರ್ ಇದು ವರ್ಕೌಟ್ ಆಗುತ್ತೆ ಸರ್ ಅಂತ ಹೇಳ್ಬಿಟ್ಟು ಹೇಳಿದೆ. ಸರಿ, ಅವ್ರನ್ನೂ ಎಲ್ಲ ಕನ್ವಿನ್ಸ್ ಮಾಡಿದೆ. ಸಿನಿಮಾ ಶೂಟಿಂಗು ಸ್ಟಾರ್ಟ್ ಆಗೋಯಿತು. ಶೂಟಿಂಗ್ ಸ್ಟಾರ್ಟ್ ಆಗೋವಾಗ ನಮ್ಮ ನಿರ್ದೇಶಕರಿಗೆ ಹೇಳಿದ್ನಲ್ಲ, ಅವ್ರಿಗೆ ಸೀನ್ ತೆಗಿಯೋ ದಿನನೂ ಬಂದ್ಬಿಡುತ್ತೆ ಅದಕ್ಕೆ, ಅದನ್ನು ತೆಗಿಯೋಕೆ ಅವ್ರು ರೆಡಿ ಇಲ್ಲ.
ಹ್ಞೂ ಹಾಂ
ಅಯ್ಯೋ ಇದು ನೋಡಲ್ಲ ಮಾಡಲ್ಲ ಅಂತ ಹೇಳ್ಬಿಟ್ಟು ಆವಾಗ ಕೊನೆಗೆ ಅವ್ರಿಗೂ ನನಗೂ ಸೆಟ್ ಒಳಗಡೆ ಒಂದು ಎರಡು ಮೂರು ಸಲ ಕ್ಲ್ಯಾಶ್ ಆಯ್ತು ಈ ವಿಷಯಕ್ಕೆ.
ಹ್ಞೂ ಹ್ಞೂ
ಅಂದರೆ ಇದನ್ನು ಚೆನ್ನಾಗೇ ಮಾಡಬೇಕು, ಇದನ್ನು ಹೈಲೈಟಾಗಿ ಮಾಡಿದ್ರೆ ಇದು ಡೆಫಿನೆಟಾಗಿ ಇದೇ ನಮ್ಮ ಪಿಕ್ಚರ್ಗೆ ಟ್ರಂಪ್ ಕಾರ್ಡ್ ಆಗುತ್ತೆ ಅಂತ ನಾನು. ಸೊ ಕೊನೆಗೆಲ್ಲ ಹಂಗೆ ಆಯಿತು, ಮಾಡ್ದೋ. ಆಮೇಲೆ ತಿರುಗಿ ಎಡಿಟಿಂಗ್ ಬಂದಾಗ ಎಡಿಟಿಂಗಲ್ಲೂ ಅವ್ರು ಅಪೋಸ್ ಮಾಡಿದ್ರು. ಆಮೇಲೆ ಇದೇನಾಗಾಯಿತು, ರೀ ರೆಕಾರ್ಡಿಂಗು ಬಂತು ಸಿನಿಮಾ. ರೀ ರೆಕಾರ್ಡಿಂಗ್ ಬಂದಾಗ ಏನಾಗೋಯ್ತು, ರವಿಚಂದ್ರನ್ ಅವರು ರೀ ರೆಕಾರ್ಡಿಂಗ್ ರೀಲ್ ನೋಡೋಕೆ ಬಂದಿದ್ರು ಅಲ್ಲಿಗೆ.
ಹ್ಞೂ
ನನಗೆ ಆಶ್ಚರ್ಯ ಆಯಿತು, ಅವರು ರವಿಚಂದ್ರನ್ ಸರ್ ಹೆಂಗೆ ಬಂದವ್ರು ಇಲ್ಲಿಗೆ ಅಂತ ಹೇಳ್ಬಿಟ್ಟು ಅಂತ. ಆವಾಗ ಹಂಸಲೇಖ ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಅವರು ಗಂಗರಾಜು ಅಂತಾರೆ, ರಾಜು ಅಂತಾರೆ ಹಂಸಲೇಖ ಅವ್ರನ್ನ, ಏ ರಾಜು ರೀಲ್ ಹಾಕ್ಸು ಅಂತಂದರು.
ಹೌದೌದು.
ಅವಾಗ ಗೊತ್ತಾಯಿತು ನನಗೆ ಹಂಸಲೇಖ ಅವ್ರು ಕರೆಸಿದ್ದಾರೆ ರವಿಚಂದ್ರನ್ ಅವ್ರನ್ನ ಅಂತ ಆ ಕ್ಲೈಮ್ಯಾಕ್ಸ್ ನೋಡೋಕ್ಕೆ.
ಹ್ಞೂ ಹ್ಞೂ
ಸೊ ಅವಾಗ ಅವರು ಹಾಕಿದ್ರು. ನೋಡಿದ ತಕ್ಷಣ ಅವ್ರನ್ನ ಸಹ ನನ್ನ ನೋಡ್ಬಿಟ್ಟು ರವಿಚಂದ್ರನ್ ಅವರು ಒಂದು ಸಲ ಹಿಂಗೆ ಲುಕ್ ಕೊಟ್ಟರು ನನಗೆ.
ಹ್ಞೂ
ರವಿಚಂದ್ರನ್ ಅವ್ರಿಗೆ ಏನಂದರೆ ಅವ್ರಿಗೆ ಅವ್ರಿಗೂ ಓವರ್ ಸೆಂಟಿಮೆಂಟ್ ಇಷ್ಟ ಆಗಲ್ಲ.
ಹ್ಞೂ
ಅವರು ನಾನು ಫಸ್ಟು ತಾಯ್ಲದ ತವರು ಅಂತ ಹೆಸ್ರು ಹೇಳ್ದಾಗಲೇ ನಕ್ಬಿಟ್ರು.
ಹ್ಞೂ
ಆಮೇಲೆ ಎತ್ತವರು ಅಂತ ಹೇಳಿದಾಗ ಇನ್ನೂ ಸ್ವಲ್ಪ ಇದು ಮಾಡಿಬಿಟ್ಟಿದ್ರು. ಅವಾಗ ಅನ್ನೋರು, ಏನೋ ನಾನೇನೋ ನೀನು ಒಳ್ಳೆ ದೊಡ್ಡ ಡೈರೆಕ್ಟರ್ ಆಯ್ತಿ ಅಂತ ಅಂದ್ಕೊಂಡ್ರೆ ನೀನೇನೋ ತವರು ಪೌರು ಅಂದ್ಕೊಂಡು ಎಲ್ಲ ಪಿಕ್ಚರ್ ಮಾಡ್ತಾ ಇದೆಯಲ್ಲೋ ಅನ್ನೋ ಥರದಲ್ಲಿ ನನಗೆ ಅನ್ನೋ ಅನ್ನೋರು ಪ್ರೀತಿಯಿಂದ ಮಾತಾಡ್ತಾ ಹೇಳ್ತಿದ್ದಂಗೆ ಅವರು.
ಓ ಓ
ಸೊ ಅವ್ರು ಬಂದು ಆ ರೀಲ್ ನೋಡ್ಬಿಟ್ರು. ರೀಲ್ ನೋಡೋಂಥರ ಅವ್ರಿಗೆ ಏನು ಹೇಳ್ಬೇಕು ಗೊತ್ತಾಗಲಿಲ್ಲ ಅವ್ರಿಗೆ.
ಹಿಂಗೂ ಮಾಡ್ಬೋದಾ ಪಿಕ್ಚರು, ಈ ಥರನೂ ಹೋಯ್ತಾ ಅನ್ನೋ ಥರದಲ್ಲಿ ಅನ್ನೋ ಅನ್ನಿಸ್ಬಿಟ್ಟಿದೆ ಅವ್ರಿಗೆ.
ಹ್ಞೂ
ಸೊ ಆ ಥರ ಆಯಿತು. ಕೊನೆಗೆ ಸಿನಿಮಾನೂ ರಿಲೀಸ್ ಆಯಿತು, ಅದು ಬ್ಲಾಕ್ ಬಸ್ಟರ್ ಆಗೋಯ್ತು ಪಿಕ್ಚರು.
ಹ್ಞೂ
ಸೊ ಅದಕ್ಕೆ ಮುಂಚೆ ಒಂದಾಯಿತು, ನಮಗೆ ಪ್ರೊಜೆಕ್ಷನ್ ಹಾಕಿದ್ದ
ಹ್ಞೂ
ಸಂತೋಷ್ ಪ್ರಿಯಲ್ಲಿ ಸೇಮ್ ಕುಮಾರಸ್ವಾಮಿ ಅವರನ್ನೇ ಡಿಸ್ಟ್ರಿಬ್ಯೂಟ್ರ್ ಅವ್ರಿಗೆ, ತಾಯ್ಲದ ತವರು ತೊಗೊಂಡಿದ್ರಲ್ಲ ಅವರನ್ನೇ ಹೆತ್ತವರು ಅವರೇ ಡಿಸ್ಟ್ರಿಬ್ಯೂಟ್ರು.
ಹೌದೌದು.
ಸೊ ಅವ್ರಿಗೆ ಅವ್ರ ಫ್ಯಾಮಿಲಿಗೆ ಒಂದು ಪ್ರೊಜೆಕ್ಷನ್ ಹಾಕಿದ್ದ ಸಂತೋಷ್ ಥಿಯೇಟ್ರಲ್ಲಿ. ಕುಮಾರಸ್ವಾಮಿ ಅವರು ಬಂದರು, ಎಲ್ಲ ನೋಡಿದ್ರು ಪಿಕ್ಚರು. ಬಂದು ನೋಡ್ತಿದ್ದಂಗೆ ಅವ್ರಿಗೂ ಆಶ್ಚರ್ಯ ಆಗ್ಬಿಡ್ತು, ಕ್ಲೈಮ್ಯಾಕ್ಸ್ ನೋಡೋಣ ಖುಷಿ ಆಗ್ಬಿಡ್ತು. ಬಂದು ತಬ್ಕೊಂಡು ನಮ್ಮನ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ ಪಿಕ್ಚರು, ನಮಗೊಂದು ನೆಕ್ಸ್ಟು ನಾವು ಚೆನ್ನಾಂಬಿಕಾ ಫಿಲಿಮ್ಸ್ಗೊಂದು ಸಿನಿಮಾ ಮಾಡಿಕೊಡಿ ನೀವು ಅಂತ ಹೇಳ್ಬಿಟ್ಟು ನನಗೆ ಮಹೇಂದರ್ಗೆ ಇಬ್ರಿಗೂ ಹೇಳಿದ್ರು.
ಹ್ಞೂ ಹ್ಞೂ
ಸೊ ಬರೋ ವಾರ ಬನ್ನಿ ಭೇಟಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ಬಿಟ್ಟು ಹೋಗಿದ್ರು. ಅದೇನಾಯಿತು, ನಮಗೆ ಭಾನುವಾರ ಬರೋಕ್ಕೆ ಹೇಳಿದರು, ಬುಧವಾರದ ದಿನನೇ ದೇವೇಗೌಡರು ಸಿ ಎಮ್ ಆಗಿಬಿಟ್ರು.
ಹ್ಞೂ ಹ್ಞೂ
ಸೊ ಹಂಗಾಗಿ ಕುಮಾರಸ್ವಾಮಿ ಅವ್ರಿಗೆ ಕಾನ ಇದು ಆ ಕಡೆ ಇದಾಯಿತು, ನಾವು ಚೆನ್ನಾಂಬಿಕಾ ಫಿಲಮ್ಸಲ್ಲಿ ಸಿನಿಮಾ ಮಾಡೋಕ್ಕಾಗ ಆಗಲಿಲ್ಲ ಅಷ್ಟೇ ನಮಗದು.
ಆಗಲಿಲ್ಲ. ಹ್ಞೂ
ಸೊ ಆಮೇಲೆ ಸಿನಿಮಾ ರಿಲೀಸ್ ಆಯಿತು, ಸಿನಿಮಾ ಚೆನ್ನಾಗೋಯಿತು. ಸೊ ನಿರ್ದೇಶಕರು ಯಾವಾಗ ಎಲ್ಲ ಕಡೆ ಅಪೋಸ್ ಮಾಡ್ತಿದ್ರು, ಎಲ್ಲ ಕಡೆಯಿಂದ ಪೇಪರಿಂದ ಹಿಡಿದು ಎಲ್ಲ ಕಡೆನೂ ಅದೇ ಹೈಲೈಟು ಹೈಲೈಟ್ ಹೈಲೈಟು ಅಂತ ಬರೆಯೋಕೆ ಹೋದಾಗ ಅವಾಗ ನಿರ್ಮಾಪಕ ಅವಾಗ ನಿರ್ದೇಶಕರು ಹೇಳ್ಕೊಂಡಿದ್ದಾರೆ, ನಮ್ಮೂರಲ್ಲೆಲ್ಲ ಒಂದು ಪಕ್ಕದಲ್ಲಿ ಇನ್ಸಿಡೆಂಟ್ ನಡೆದಿತ್ತು, ನಾನು ಎಲ್ಲಿ ಇಡಬೇಕು ಅಂತ ಗೊತ್ತಾಗಲಿಲ್ಲ, ಅದಕ್ಕೋಸ್ಕರ ಅವಾಗ ಈ ಇದಕ್ಕೆ ಮ್ಯಾಚ್ ಆಯ್ತಿತ್ತು, ಅದಕ್ಕೆ ಇಟ್ಬಿಟ್ಟೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅವಾಗ ಕೇಳಿದೆ ಅವ್ರನ್ನ, ಏನು ಸ್ವಾಮಿ ಕ ಪಿಕ್ಚರ್ ಅಪೋಸ್ ನೀವೇ ಈ ಕ್ಲೈಮ್ಯಾಕ್ಸ್ಗೆ ಬೇಡ ಬೇಡ ಅಂತ ಹೇಳ್ಕೊಂಬತ್ತಿದ್ರಿ ಎಲ್ಲ ಕಡೆಗೂ, ಇವಾಗ ನೀವು ಹಿಂಗೆ ಹೇಳ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ, ಇಲ್ಲ ಇಲ್ಲ ನಾನು ಹೇಳಿದ್ದೆ ಒಂದು, ಅವ್ರು ಹೇಳಿದೆ ಒಂದು, ಅದೇನೋ ಬ್ಯಾಲೆನ್ಸ್ ಮಾಡಿಕೊಂಡ್ರು.
ಹಾಂ ಹಾಂ
ಸಕ್ಸಸ್ಸು ಅಂತ ಬಂದಾಗೆಲ್ಲ ಹಂಗೆ ಅಲ್ವಾ, ಯಾವಾಗಲೂ ಸಕ್ಸಸ್ನ ಹಂಚ್ಕೊಳಕ್ಕೆ ನೋಡ್ತಾರೆ, ಫೇಲ್ಯೂರ್ ಅಂತ ಬಂದಾಗ ಅದು ಇನ್ನೊಬ್ಬರ ಮೇಲೆ ಹೇಳಕ್ಕೆ ಹೋಗ್ತಾರೆ. ಅದು
ಸಕ್ಸಸ್ಗೆ ತುಂಬ ಜನ ಅಪ್ಪ ಅಮ್ಮಂದರು, ಫೇಲ್ಯೂರ್ಗೆ ಅನಾಥ ಅಂತ.
ಅದು ಸಹಜ, ಅದು ಸಹಜ. ಸಿನಿಮಾದಲ್ಲಿ ಎಲ್ಲರ ಮೇಲೆ ನಾನು ಅದನ್ನು ದೊಡ್ಡದಾಗಿ ಬ್ಲೇಮ್ ಮಾಡಿ ಹೇಳೋವಂಥ ಮ್ಯಾಟ್ರಲ್ಲ.
ಹಾಂ
ಸಿನಿಮಾದಲ್ಲಿ ಈ ಥರ ನಡೀತಾ ಇರ್ತದೆ. ಬಟ್ ಏನೇ ಆದ್ರೂ ನಮ್ಮದೊಂದು ಕಾನ್ಫಿಡೆನ್ಸು, ನಾವೇನು ಮಾಡ್ತೀವಿ ಅನ್ನೋದ್ರ ಮೇಲೆ ನಮಗೆ ಡಿಪೆಂಡ್ ಆಗುತ್ತೆ ಯಾವಾಗ್ಲೂ.
ಹ್ಞೂ
ಸೊ ಸಿನಿಮಾ ಈ ಥರ ಟರ್ನ್ ತೊಗೊಂಡು ತೊಗೊಂಡು ನನಗೆ ತಾಯ್ಲದ ತವರು ಒಂದು ಹಿಟ್ಟಾಯಿತು. ತಿರ್ಗಿ ಆಮೇಲೆ ಹೆತ್ತವರು ಒಂದು ಅದೊಂದು ಒಂದು ಹನ್ನೆರಡು ಸೆಂಟ್ರು, ಅದೊಂದು ಹಂಡ್ರೆಡ್ ಡೇಸ್ ಆಯಿತು ಪಿಕ್ಚರು.
ಕಲ್ಯಾಣ್ ಕುಮಾರ್ ಅವ್ರಿಗೂ ಒಂದು ರೀತಿ ಮತ್ತೊಂದು ಬೇಡಿಕೆ ಬಂತು.
ಕಲ್ಯಾಣ್ ಕುಮಾರ್ ಅವ್ರಿಗೂ ಒಂದು ಒಳ್ಳೆಯ ಹೆಸರು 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 ಬಂತು.
ಹ್ಞೂ
ಸೊ ಆಮೇಲೆ ಅದನ್ನು ಟ ತಮಿಳಲ್ಲಿ ಮಾಡಬೇಕು ಅಂದ್ಬಿಟ್ಟು ಟಿ ರಾಜೇಂದ್ರನ್ ಸಿನಿಮಾ ನೋಡಿದ್ರು ಅದನ್ನು. ಆ್ಯಕ್ಚುಲಿ ಟಿ ರಾಜೇಂದ್ರನ್ ಅವರು ಸಿನಿಮಾ ನೋಡ್ಬಿಟ್ಟು ಅವ್ರಿಗೆ ಅವ್ರಿಗೆ ಆಶ್ಚರ್ಯ ಆಗ್ಬಿಡುತ್ತೆ ಅವ್ರಿಗೆ, ಏನು ಈ ಥರ ಸಿನಿಮಾ ಮಾಡೋಲ್ಲ ಕನ್ನಡದವರು ಅಂತ ಹೇಳ್ಬಿಟ್ಟಿದ್ದೆ ನೀವೇ.
ಹಾಂ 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 ಹ್ಞೂ
ಸೊ ಅವರು, ನಾನು ಹೋಗಿರಲಿಲ್ಲ ಶೋಗೆ, ಬಟ್ ಪ್ರೊಡ್ಯೂಸರ್ ಹತ್ರ ಹೇಳಿದ್ರಂತೆ, ಇಂಡಿಯನ್ ಹಿಸ್ಟ್ರಿ ಒಳಗೇನೆ ಇಂಥ ಒಂದು ಕ್ಲೈಮ್ಯಾಕ್ಸ್ ಇವತ್ತುವರೆಗೆ ಯಾರೂ ಮಾಡಿಲ್ಲ ಅಂತಂದ್ರಂತೆ.
ಹಾಂ
ಸೊ ಆಮೇಲೆ ಅದರಲ್ಲಿ ರೆಂಡಾವದು ಪಯ್ಯ ಪಣ್ಣಿರಕ ಯಾರು ಅವನು ಅಂತ ಕೇಳಿದ್ರಂತೆ.
ಹಾಂ
ಅದ್ರಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೆ, ಸಾಯಿ ಕುಮಾರು ನಾನು ಅಣ್ಣ ತಮ್ಮದಿರು ಇಬ್ಬರು ಅದರೊಳಗಡೆ.
ಸರಿ.
ಸೊ ನಾನು ನ್ಯಾಚುರಲಾಗಿ ಆ್ಯಕ್ಟ್ ಮಾಡಿದ್ದೆ ಪಿಕ್ಚರಲ್ಲಿ.
ಹಾಂ
ಅಂದರೆ ರಿಯಲ್ಲಾಗಿ ಏನು ತಂದೆ ತಾಯಿನ ಸಾಯಿಸ್ಬೇಕಾದ್ರೆ ಅಪ್ಪ ಅಮ್ಮನ ಹತ್ರ ಹೆಂಗೆ ನಡ್ಕೋತಾರೆ ಅನ್ನೋದನ್ನ ನಾನು ರಿಯಲ್ಲಾಗೇ ಮಾಡಿದ್ದೆ ಅದನ್ನು.
ಹ್ಞೂ
ಸೊ ಅದು ಅವ್ರಿಗೆ ತುಂಬ ಇಂಪ್ರೆಸ್ ಆಗ್ಬಿಟ್ಟಿದೆ. ಯಾರಿಗೆ?
ಹಾಂ ಹಾಂ
ಟಿ ರಾಜೇಂದ್ರನ್ ಅವ್ರಿಗೆ. ಅವ್ರು ಹೇಳಿದ್ರು ರಂಡಾವದು ಪಯ್ಯ ಪಣ್ಣೀರ್ಕ ಯಾರವ ಅಂತ ಕೇಳಿದ್ರೆ ಮತ್ತೆ ಅವರೇ ಸರ್ ರೈಟ್ರು ಅಂದಕ್ಕೆ, ಹಾಂ ಅದಕ್ಕೇ ಅವ್ನು ಚೆನ್ನಾಗಿ ಮಾಡಿದ್ದಾನೆ, ಅವ್ನು ಆ್ಯಕ್ಟೇ ಮಾಡಿಲ್ಲ, ನ್ಯಾಚುರಲಾಗಿ ಮಾಡಿದ್ದಾನೆ.
ಹಾಂ ಹಾಂ
ಸೊ ಹಂಗಾಗಿ ಅವ್ನು ನೋಡ್ತಾ ಇದ್ರೆ ಹೋಗಿ ಎತ್ತು ಒದ್ಬಿಡೋಣ ಜಾಡ್ಸಿ ಅನ್ನೋ ಲೆವೆಲ್ಗೆ ಅನ್ನಿಸ್ತಾ ಇತ್ತು ನಮಗೆ. ಅನ್ನೋ ಲೆವೆಲ್ಗೆ ಅಷ್ಟು ಇಂಪ್ರೆಸ್ ಆಯ್ತಿತ್ತು ಆ ಕ್ಯಾರೆಕ್ಟರ್ ನನಗೆ ಅಂತ.
ಹಾಂ
ಸೊ ಅದೇ ಥರ ಅವ್ರಿಗೂ ಹಂಗೆ ಆಯಿತು.
ಹ್ಞೂ ಹಾಂ
ನನಗೆ ಸ್ಟೇಟ್ ಥಿಯೇಟ್ರಲ್ಲೂ ಹಂಗೆ ಆಯಿತು ಸರ್. ಆ್ಯಕ್ಚುಲಿ ಸ್ಟೇಟಲ್ಲಿ ಸಿನಿಮಾ ರಿಲೀಸ್ ಆಯಿತು.
ಹಾಂ
ಸ್ವಾಗತ್ ಬಾಬು ಅಂತ ಪಾಪ ಡಿಸ್ಟ್ರಿಬ್ಯೂಟರ್ ಸಿನಿಮಾಗೆ ಮೊನ್ನೆ ಮೊನ್ನೆ ತೀರ್ಕೊಂಡ್ರು ಅವರು, ಬಾಬು ಅವರು.
ಹಾಂ
ಅವರು ನನ್ನ ಥಿಯೇಟ್ರ್ ಕರ್ಕೊಂಡೋಗಿದ್ರು ಪಿಕ್ಚರ್ ಪಿಕ್ಚರ್ ನೋಡೋಣ ಅಂತ.
ಹಾಂ
ಕ್ಲೈಮ್ಯಾಕ್ಸ್ ಬತ್ತಿದ್ದಂಗೆ ಸ್ಟಾರ್ಟ್ ಮಾಡಿದ್ರು ಸಂಸ್ಕೃತಗಳೆಲ್ಲ, ಅಮ್ಮ ಅಕ್ಕನ ಲೆವೆಲ್ಗೆಲ್ಲ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು.
ಬೈಯಕ್ಕೆ.
ಓ ಯಾಕೆ ಇಲ್ಲಿದ್ದರೆ ತಪ್ಪಾಗಿ ಸರಿಯಾಗುತ್ತೆ ಅಂದ್ಬಿಟ್ಟಿದ್ವಿ. ನಾನೇನು ಮಾಡಿದೆ, ಅವ್ರ ಬಾಬು ಗೊತ್ತಾಗೋಯ್ತು, ಸಿಕ್ಕರು ಹೊಡೆದಾಕ್ಬಿಡ್ತಾನೆ ಇವ್ನಿಗೆ ಇವಾಗ ಗ್ಯಾರಂಟಿ ಅಂದ್ಬಿಟ್ಟು, ನೀವು ಇಲ್ಲಿದ್ದರೆ ಹೊಡಿತಾರೆ ಬನ್ನಿ ಎಸ್ಕೇಪ್ ಆಗ್ಬಿಡೋಣ ಇಲ್ಲಿಂದ ಅಂದ್ಬಿಟ್ಟು ಪಾಪ ಅವ್ರು ಕರ್ಕೊಂಬರೋಕ್ಕೆ ನಮ್ಮನ್ನ ಬರೋ ಟೈಮ್ಗೆ ಪಿಕ್ಚರ್ ಬಿಟ್ಬಿಡ್ತು.
ಹಾಂ
ಹೆಂಗೋ ಲಾಕ್ ಆಗ್ಬಿಟ್ಟೆ ಸರ್. ನೀವು ನಂಬ್ತಿರೋ ಬಿಡ್ತಿರೋ ಹಾಕ ಲಾಕ್ ಮಾಡ್ಕೊಂಬಿಟ್ರು ಸರ್ ಜನ ನನ್ನ. ಯಾವ ಲೆವೆಲ್ಗೆ ಅಂದ್ರೆ ಹಂಗೆ ಬೈಯಕ್ಕೆ. ನಾನು ರೀ ಸಿನಿಮಾ ರೀ ಇದಂದ್ರೆ, ಏ ಸಿನಿಮಾ ಆದ್ರೆ ಏನು ರೀ, ಏನಾದ್ರೂ ಏನ್ರಿ, ಅಪ್ಪ ಅಮ್ಮನ ಯಾವನಾರು ಹಿಂಗೆ ನೋಡ್ಕೋತಾರೇನ್ರಿ, ತಂದೆನೇ ಬದುಕಿದ ತಂದೆನೇ ಸಾಯಿಸ್ತಾನೇನ್ರಿ ಯಾವನಾದ್ರೂ. ಅಲ್ಲಿ ಚಟ್ಟ ಎತ್ಕೊಂಡು ಹೋಗೋವಾಗ ಏನಾಗುತ್ತೆ, ಕೈ ಆಚೆ ಬಂದ್ಬಿಡ್ತದೆ ಬದುಕಿದ ತಂದೆದು.
ಹ್ಞೂ ಹ್ಞೂ
ನಾನೇನು ಮಾಡ್ತೀನಿ, ಆ ಕೈನ ಒಳಗೆ ತಳ್ಳಿಬಿಡ್ತೀನಿ ಹಿಂಗೆ.
ಹಾಂ
ಸೊ ಅದು ತುಂಬ ಇಂಪ್ಯಾಕ್ಟ್ ಆಗ್ಬಿಟ್ಟಿದೆ ಬಿಡಿ ಆಡಿಯನ್ಸ್ ಮೇಲಂತೂ, ಅದು ಆ ಲೆವೆಲ್ಗೆ ಇಂಪ್ಯಾಕ್ಟ್ ಆಗ್ಬಿಟ್ಟಿತ್ತು.
ಹೌದು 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 ಹೌದು
ಸೊ ಆವಾಗ ಬಾಬು ಅವ್ರು ಇಲ್ಲ ಅಂದಿದ್ರೆ ಮೋಸ್ಟ್ಲಿ ನನಗೆ ಅವತ್ತು ಸರಿಯಾಗಿ ಒದೆ ಬೀಳ್ತಾಯಿತ್ತು, ಸರಿಯಾಗಿ ಇದಾಯ್ತಿತ್ತು.
ಹಾಂ
ಆ ಪಾಪ ಆತ ಆವಾಗ ಬಾಬು ನನಗೆ ಎಸ್ಕೇಪ್ ಮಾಡಿದ್ರು. ಸೊ ಆ ಒಂದು ಎಕ್ಸ್ಪೀರಿಯೆನ್ಸ್ ನನಗೆ ಹೆತ್ತವರು ಸಿನಿಮಾದಲ್ಲಾಯಿತು. ಇವತ್ತು ನನಗೆ ತುಂಬ ಜನ ನೆನೆಸ್ಕೋಬೇಕು ಅಂತಂದರೆ ನನ್ನ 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 ಪಿಕ್ಚರ್ಗಳಲ್ಲಿ ಮಾಸ್ಟರ್ ಪೀಸ್ಗಳಂದರೆ ಒಂದು ಬೇವು ಬೆಲ್ಲ, ತಾಯಿಲ್ಲದ ತವರು, ಹೆತ್ತವರು, ನನಗೂ ಹೆಂಡ್ತಿ ಬೇಕು. ಸೊ ಈ ಸಿನಿಮಾಗಳನ್ನ ಈ ಜನ ಇವತ್ತು ಇಷ್ಟು ವರ್ಷ ಆದ್ರೂ ಇನ್ನೂ ಮರಿದೇ ಇರೋವಂಥ ಸಿನಿಮಾಗಳು, ಅದನ್ನು ನೆನೆಸ್ಕೊಳ್ಳೋವಂಥ ಸಿನಿಮಾಗಳು. ಸೊ ಟಿ ವಿನಲ್ಲಿ ಅಷ್ಟೇ, ಯಾವತ್ತೂ ಅಂಥ ಸಿನಿಮಾಗಳಿಗೆ ಯಾವತ್ತೂ ಲೈಫ್ ಇರುತ್ತೆ, ಫ್ಯಾಮಿಲಿ ಸಿನಿಮಾಗಳಿಗೆ.
ಹೌದು.
ಸೊ ಇಷ್ಟು ವರ್ಷ ಆದರೂ ಸಿನಿಮಾ ಟಿ ವಿನಲ್ಲಿ ಆ ಸಿನಿಮಾಗಳನ್ನ ರಿಪೀಟ್ ಮಾಡ್ತಾನೆ ಇದೆ. ಅದೆಷ್ಟು ಸಲ ಹಾಕಿದಾರೋ ಗೊತ್ತಿಲ್ಲ. ಸೊ ಆ ಥರ ಅಷ್ಟು ರಿಪೀಟು ಆಗ್ತಾನೆ ಇತ್ತು.
ಹ್ಞೂ
ಸೊ ಹಿಂಗಾದಮೇಲೆ ಮಹೇಂದರ್ದು ನಂದು ಕಾಂಬಿನೇಷನ್ನು ಆ ಸಿನಿಮಾದಲ್ಲಿ ಸ್ವಲ್ಪ ಅವ್ರಿಗೂ ನನಗೊಂದು ಸ್ವಲ್ಪ ಇದಾಗಿದ್ದರಿಂದ ಅದು ಬಿಟ್ಟಿದ ಮೇಲೆ ನನಗೆ ಎಸ್ ನಾರಾಯಣ್ ಅವ್ರದ್ದು ನೆಕ್ಸ್ಟ್ ಸಿನಿಮಾನೇ ತವರಿನ ತೊಟ್ಟಿಲು ಪಿಕ್ಚರು ಮಾಡಿದ್ದು. ಸೊ ಎಸ್ ನಾರಾಯಣ್ ಅವ್ರಿಗೂ ನನಗೂ ಹೆಂಗೆ ಅಂತಂದರೆ, ನಾನು ಬೇವು ಬೆಲ್ಲದಲ್ಲಿ ಆ್ಯಕ್ಚುಲಿ ಬೇವು ಬೆಲ್ಲ ಪಿಕ್ಚರ್ ಕೊಡಿಸಿದ್ದೆ ನಾನು ಅವ್ರಿಗೆ.
ಹ್ಞೂ
ದೇವದಾಸ್ ರೆಡ್ಡಿ ಅಂದ್ಬಿಟ್ಟು ಒಬ್ಬರು ಪ್ರೊಡ್ಯೂಸರು ನನ್ನ ಹತ್ರ ಬಂದಿದ್ದರು. ಬಂದ್ಬಿಟ್ಟು ಅವರು ಸಾಯಿ ಪ್ರಕಾಶ್ ಅವ್ರನ್ನ ಇಟ್ಕೊಂಡು ಒಂದು ಮೂರು ಸಿನಿಮಾ ಮಾಡಿದರು. ಮೂರು ಯಾವುದೂ ಹೋಗಿರಲಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಸೊ ಒಂದಿನ ನಂಗೆ ಸಿಕ್ಬಿಟ್ಟು, ಸರ್ ನಾನು ಯಾಕೋ ಮಾಡಿದ ಪಿಕ್ಚರ್ಗಳು ಒಂದು ಹೋಗ್ತಾ ಇಲ್ಲ, ಹಾಗಾಗಿ ನನಗೆ ಯಾರು ಒಳ್ಳೆ ಡೈರೆಕ್ಟರ್ ಇದ್ರೆ ಹೇಳಿ ಒಂದು ಪಿಕ್ಚರ್ ಮಾಡಬೇಕು ಹಂಗೆ ಅಂತ ಹೇಳಿದಾಗ, ನಾನು ಎಸ್ ನಾರಾಯಣ್ ಅವ್ರಿಗೆ ಅವರು ಕಾಲೇಜ್ ಹೀರೋ ಅನ್ನೋ ಪಿಕ್ಚರ್ಗೆ ಅಸೋಸಿಯೇಟಾಗಿ ಮಾಡೋವಾಗಲೇ ಹೇಳಿದ್ದೆ ಅವ್ರಿಗೆ,
ಹ್ಞೂ
ನಂಗೆ ಪರಿಚಯ ಆದಾಗ ನೆಕ್ಸ್ಟು ಯಾವ್ದಾದ್ರು ಒಂದು ನಾನೊಂದು ಪಿಕ್ಚರ್ ನಿಮ್ಗೆ ಡೈರೆಕ್ಷನ್ ಕೊಡ್ತೀನಿ ಅಂತ ಹೇಳಿದ್ದೆ ನಾನು.
ಹ್ಞೂ
ಸೊ ಅವಾಗ ಹೇಳಿದ್ನಲ್ಲ ಅನ್ನೋಕ್ಕೋಸ್ಕರ ಆವಾಗ ಚೈತ್ರದ ಪ್ರೇಮಾಂಜಲಿ ರಿಲೀಸ್ ಆಯಿತು ಇವ್ರದ್ದು. ರಿಲೀಸಾಗಿ ಬ್ಲಾಕ್ ಬಸ್ಟರ್ ಆಗಿತ್ತು ಪಿಕ್ಚರು. ಆ ದೇವದಾಸ್ ರೆಡ್ಡಿ ಅನ್ನೋರಿಗೆ ಹೇಳಿದೆ, ಸರ್ ಈಗ ಚೈತ್ರದ ಪ್ರೇಮಾಂಜಲಿ ಅಂತ ಒಂದು ಸಿನಿಮಾ ರಿಲೀಸ್ ಆಗಿದೆ, ನೋಡೋಣ ಬನ್ನಿ, ನೀವು ನೋಡಿ ಒಂದು ಸ್ವಲ್ಪ ಪಿಕ್ಚರು, ನಾನು ನೋಡಿದ್ದೀನಿ, ಬ್ಲ್ಯಾಕ್ ಬಸ್ಟು ಪಿಕ್ಚರು, ಒಳ್ಳೆ ಡೈರೆಕ್ಟ್ರು ಅವರು. ಸೊ ಅವ್ರಿಗೆ ನಿಮ್ಮ ಪಿಕ್ಚರ್ ಕೊಟ್ಟರೆ ನಿಮಗೆ ಡೇಟ್ ಸಿಕ್ಕಿದ್ರೆ ನಿಮಗೆ ವರ್ಕೌಟ್ ಆಗುತ್ತೆ ಸರ್ ಅಂತೇಳಿ. ಆಯಿತು ಅಂದ್ಬಿಟ್ಟು ಕರ್ಕೊಂಡೋಗಿ ಅವ್ರನ್ನ ಭೇಟಿ ಮಾಡಿ ನಾರಾಯಣ ಅವ್ರ ಹತ್ರ ಮಾತಾಡಿಸ್ದೆ. ನೋಡಿ ನಿಮ್ಗೊಂದು ಪಿಕ್ಚರ್ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಈಗ ಕೊಡಿಸ್ತಾ ಇದ್ದೀನಿ, ಈ ಪಿಕ್ಚರ್ ನೀವು ಮಾಡಿ ಹಿಂಗೆ ಹಿಂಗೆ ಅಂತ. ಸೊ ಯಾರು ನೀಟ್ ಮಾಡಬೇಕು ಅನ್ನೋದು ಒಂದು ಬಂತು ಅವಾಗ.
ಹ್ಞೂ
ಆವಾಗ ದೇವದಾಸ್ ರೆಡ್ಡಿ ಅವ್ರಿಗೆ ಮನ್ಮಥರಾಜ ಅನ್ನೋ ಪಿಕ್ಚರ್ ಒಳಗೆ ಜಗ್ಗೇಶ್ ಆ್ಯಕ್ಟ್ ಮಾಡಿದರು.
ಹ್ಞೂ
ಸೊ ಅವಾಗ ಜಗ್ಗೇಶ್ ಡೇಟ್ ಸಿಗುತ್ತೆ ನನಗೆ, ನಾರಾಯಣ ಅವರು ಸಿಕ್ಕಿದಾರಲ್ಲ, ಇವರಿಬ್ಬರನ್ನ ಇಟ್ಬಿಟ್ಟು ಕಾಂಬಿನೇಷನ್ ಮಾಡಿಬಿಡ್ಬೋದು ಅಂದ್ಬಿಟ್ಟು ಆವಾಗ ಬೇವು ಬೆ ಮಾಡೋಣ ಅಂದ್ಬಿಟ್ಟು ಬೇವು ಬೆಲ್ಲ ಕತೆ ರೆಡಿ ಆಯಿತು.
ಹ್ಞೂ
ಸೊ ಬೇವು ಬೆಲ್ಲ ಆದಮೇಲೆ ಏನಾಯಿತು, ಆ ಕತೆ ಕೇಳಿದಾಗ ಹಂಸಲೇಖ ಅವ್ರ ಹತ್ರ ಕತೆ ಸಾಂಗ್ ಕಂಪೋಸಿಂಗ್ ಹೋದಾಗ ಏನಾಯಿತು, ಅಲ್ಲಿ ಒಂದು ಡಿಸ್ಕಷನ್ ಬಂತು, ರವಿಚಂದ್ರನ್ ಅವರು ಈ ಕತೆ ಮಾಡಿದ್ರೆ ತು ಸೂಪರಾಗಿರುತ್ತೆ, ಜಗ್ಗೇಶ್ ಅವ್ರಿಗಿನ್ನ ಜಗ್ಗೇಶ್ ಅವರು ಎಂಟರ್ಟೈನ್ಮೆಂಟು ಮಾಡ್ತಾರೆ ಜಾಸ್ತಿ, ಬಟ್ ಸ್ಯಾಕ್ರಿಫೈಸು ಇದನ್ನೆಲ್ಲನೂ ರವಿಚಂದ್ರನ್ ಅವರು ಮಾಡಿದ್ರೆ ಚೆನ್ನಾಗಿರುತ್ತೆ ಈ ಕತೆಗೆ ಅನ್ನೋ ಥರದಲ್ಲಿ ಒಂದು ಡಿಸ್ಕಷನ್ ಬಂತು.
ಹ್ಞೂ
ಸೊ ಅಲ್ಲಿಗೆ ಆವಾಗಲೂ ಒಂದು ಮೈಂಡ್ ಡೈವರ್ಟ್ ಆಯಿತು. ಬಟ್ ಆದರೆ ರವಿಚಂದ್ರನ್ ಅವ್ರನ್ನ ಆವಾಗ ದುಬಾರಿ ಆರ್ಟಿಸ್ಟು, ಜೊತೆಗೆ ಆ ಡೇಟು ಸಿಗ್ತಿರ್ಲಿಲ್ಲ.
ಹ್ಞೂ ಹೀರೋ ಹ್ಞೂ ಸಿಗ್ತಿರಲಿಲ್ಲ,
ಸೊ ನಾವು ತಿರ್ಗಾ ಅವ್ರನ್ನ ಕಾಯ್ತಾ ಕೂತ್ರೆ ಈಗ ಡೈರೆಕ್ಟರ್ ಡೇಟು ಮಿಸ್ ಆಗುತ್ತೆ, ಇದೆಲ್ಲ ಆಗುತ್ತೆ, ಬ್ಯಾಡಿ ಇವ್ರನ್ನ ಇಟ್ಟೆ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಕೊನೆಗೆ ಬೇವು ಬೆಲ್ಲನ ಹಂಗೆ ಸ್ಟಾರ್ಟ್ ಆಯಿತು ಪಿಕ್ಚರ್ ನಮಗೆ.
ಮಿಸ್ ಆಗುತ್ತೆ. ಹ್ಞೂ.